ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ಬಾಲ ಕಾರ್ಮಿಕ ಮತ್ತು ಕಿಶೋರ ಕಾರ್ಮಿಕ ಕಾಯ್ದೆ ಕುರಿತು ಜಾಗೃತಿ ಮೂಡಿಸಲು ಜಾಥಾ ಕಾರ್ಯಕ್ರಮ ದಿನಾಂಕ 23-11-2025ರಂದು ರಾಷ್ಟ್ರೀಯ ಮಕ್ಕಳ ರಕ್ಷಣಾ ಆಯೋಗದ ಪ್ಯಾನ್ ಇಂಡಿಯಾ ಮಕ್ಕಳ ರಕ್ಷಣೆ ಮತ್ತು ಪುನರ್ವಸತಿ ಆಂದೋಲನದ ಅಂಗವಾಗಿ ಮಾನ್ಯ ಕಾರ್ಮಿಕ ಆಯುಕ್ತ ಹಾಗೂ ಸಹಾಯಕ ಕಾರ್ಮಿಕರ ನಿರ್ದೇಶನದ ಮೇರೆಗೆ ಧಾರವಾಡದಲ್ಲಿ ಬಾಲ ಕಾರ್ಮಿಕ ಮತ್ತು ಕಿಶೋರ್ ಕಾರ್ಮಿಕ ಕಾಯ್ದೆ ಕುರಿತು ಜಾಗೃತಿ ಮೂಡಿಸಲು ಜಾಥಾ ಕಾರ್ಯಕ್ರಮವನ್ನು ಸಪ್ತಾಪುರ ವಿವೇಕಾನಂದ ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಪರಶುರಾಮ್ ದೊಡ್ಡಮನಿ, ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಶ್ರೀಗಳ ಪ್ರಾಧಿಕಾರ ಧಾರವಾಡ, ಶ್ರೀ ನಾರಾಯಣ್ ಬರ್ಮನಿ, ಹೆಚ್ಚುವರಿ ವರಿಷ್ಠಾಧಿಕಾರಿಗಳು ಧಾರವಾಡ ಇವರು ಆಗಮಿಸಿ ಹಸಿರು ಧ್ವಜ ತೋರಿಸುವುದರ ಮೂಲಕ ಕಾರ್ಯಕ್ರಮ ಚಾಲನೆ ನೀಡಿ ಮಾಧ್ಯಮದ ಮುಂದೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಅಕ್ಬರ್ ಮುಲ್ಲಾ, ಕಾರ್ಮಿಕ ಅಧಿಕಾರಿ, ಉಪವಿಭಾಗ 1, ಶ್ರೀಮತಿ ಮಾರಿಕಾಂಬ ಹುಲ್ಕೋಟಿ, ಕಾರ್ಮಿಕ ಅಧಿಕಾರಿ, ಉಪವಿಭಾಗ 2, ಶ್ರೀ ಬಸವರಾಜ್ ಪಂಚಾಕ್ಷರಿಮಠ್, ಯೋಜನಾ ನಿರ್ದೇಶಕರು, ಜಿಲ್ಲಾ ಬಾಲ ಕಾರ್ಮಿಕ ಯೋಜನಾ ಸೊಸೈಟಿ, ಶ್ರೀಮತಿ ಶೋಭಾ ಕುಸುಗಲ್, ಕ್ಷೇತ್ರ ಸಂಪನ್ಮೂಲ ಅಧಿಕಾರಿ, ಶ್ರೀ ಕರಿಯಪ್ಪ ಕೌಜಲ್ಗಿ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಸಿಬ್ಬಂದಿಗಳು, ಶ್ರೀಮತಿ ಭುವನೇಶ್ವರಿ ಕೋಟಿಮಠ್, ಎಸ್ಎಲ್ಐ 2, ಶ್ರೀಮತಿ ಕುಮಾರಿ ಮೀನಾಕ್ಷಿ ಶಿಂದಿಹಟ್ಟಿ, ಎಸ್ಎಲ್ಐ 1, ಶಾರದಾ ಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು, ಸಿಬ್ಬಂದಿ ವರ್ಗ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನಂತರ ಇಟ್ಟಿಗೆ ಭಟ್ಟಿಗಳಿಗೆ ಭೇಟಿ ನೀಡಿ ಮಕ್ಕಳನ್ನು ಕೆಲಸಕ್ಕೆ ನೇಮಿಸಿಕೊಳ್ಳದಂತೆ ಜಾಗೃತಿ ಮೂಡಿಸಲಾಯಿತು.
ಸಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸರ್, ತಾವೇನು ಹೇಳ್ತೀರಿ ಸರ್?
ನೋಡಿ, ಬಾಲ ಕಾರ್ಮಿಕರ ಅನ್ನು ತಗೊಳ್ಳೋದು ಕಾನೂನು ರೀತಿಯಿಂದ ಅಪರಾಧ ಆಗ್ತದೆ. ಜೊತೆಗೆ ಮಾನವೀಯತೆ ದೃಷ್ಟಿಯಿಂದನೂ ಕೂಡ ಚಿಕ್ಕ ಮಕ್ಕಳು, ನಮ್ಮ ಮಕ್ಕಳನ್ನ ಬೇರೆ ಕಡೆಯಲ್ಲಿ ದುಡಿಬಾರ್ದಂತ ಅನ್ನೋರು, ನಾವು ಬೇರೆದವ್ರನ್ನೆಲ್ಲ ನಮ್ಮ ಒಂದು ಹಿತಾಸಕ್ತಿಯಾಗಿ ಕಡಿಮೆ ಪಗಾರ ಕೊಟ್ಟು ಅವ್ರನ್ನ ದುರುಪಯೋಗ ಪಡಿಸ್ಕೊಂಡು ಕಲಿಬೇಕಾದದ್ದು ಆಡಿ ಕಾಡಿ ನಲಿಯುವಂಥ ವಯಸ್ಸಿನಲ್ಲಿ ಅವ್ರು ದುಡಿದ್ರೆ ಅವ್ರ ಮುಂದಿನ ಭವಿಷ್ಯ ಉಜ್ವಲ ಆಗಿರೋದಿಲ್ಲ. ಆ ನಿಟ್ಟಿನಲ್ಲಿ ಬಹಳಷ್ಟು ಕಾನೂನುಗಳು ಬಂದಿದಾವೆ. ಅದ್ರ ಜೊತೆಗೆ ನಮ್ಮಲ್ಲಿ ಜನರಲ್ಲಿನೂ ಕೂಡ ಅವೇರ್ನೆಸ್ ಆಗ್ಬೇಕು. ಹೋಟೆಲ್ಗಳಲ್ಲಿ ಆಯ್ತು, ಯಾವ್ದಾದ್ರು ಇಂಡಸ್ಟ್ರಿಗಳಲ್ಲಿ ಆಯ್ತು, ಎಲ್ಲ ಕಡೆನೂ ಕೂಡ ಕಾರ್ಮಿಕರನ್ನಾಗಿ ಈಗ ವಯಸ್ಕರನಾದ್ರೆ ಬಹಳಷ್ಟು ಈಗ ಅವ್ರಿಗೆ ಸ್ಯಾಲ್ರಿ ಜಾಸ್ತಿ ಆಗ್ತದೆ, ಪಗಾರ ಜಾಸ್ತಿ ಕೊಡೋದಾಗ್ತದೆ. ಅಂತ ಒಂದು ಚಿಕ್ಕ ಮಕ್ಕಳನ್ನ ಒಂದು ತಂದೆ ಹೋಗ್ತಿದ್ದಾನೆ, ಸಣ್ಣ ಮಕ್ಕಳಿಗೆ ತಂದೆಗೆ ಒಂದು ಸುಮಾರು 500 ರೂಪಾಯಿ ಕೊಡ್ತಿದ್ರೆ ಚಿಕ್ಕ ಮಕ್ಕಳಿಗೆ 100, 200 ರೂಪಾಯಿ ಕೊಟ್ಟು ದುಡಿಸ್ಕೊಂತದ್ದು ಇರ್ತದೆ. ಆ ನಿಟ್ಟಿನಲ್ಲಿ ಜನರಲ್ಲೂ ಕೂಡ ಜಾಗೃತಿ ಬರಬೇಕು, ಅವೇರ್ನೆಸ್ ಬರಬೇಕು. ಕೇವಲ ಪೊಲೀಸ್ ಇಲಾಖೆಯಿಂದ ಆಯ್ತು, ಕೆಲವೊಂದು ಕಾರ್ಮಿಕ ಇಲಾಖೆಯಿಂದ ಆಯ್ತು, ನ್ಯಾಯಾಂಗ ವ್ಯವಸ್ಥೆಯಿಂದ ಆಗೋದಲ್ಲ. ಅದು ಸಮಾಜನೂ ಕೂಡ ಆ ನಿಟ್ಟಿನಲ್ಲಿ ಸಂಘ ಸಂಸ್ಥೆಗಳು ಎಲ್ಲ ಸಹಕಾರ ಮಾಡಬೇಕು. ಬಾಲ ಕಾರ್ಮಿಕ ಒಂದು ಕೆಲಸಕ್ಕೆ ಹಚ್ಕೊಳ್ಳುವಂಥದ್ದನ್ನ ಬಹಿಷ್ಕಾರ ಮಾಡಬೇಕು, ತಿರಸ್ಕಾರ ಮಾಡಬೇಕು. ಅದನ್ನ ನಿಲ್ಲಿಸುವಂತ, ನಿರ್ಮೂಲನೆ ಮಾಡುವ ನಿಟ್ಟಿನಲ್ಲಿ ಎಲ್ಲ ಸಮಾಜದ ಎಲ್ಲ ಸ್ತರಗಳಲ್ಲಿ ಕೂಡ ಕೆಲಸ ಆಗ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ.
ಕೊಡ್ಬೇಕಂದ್ರೆ ಸರ್?
ವಿದ್ಯೆ ಅನ್ನೋದು ಬೆಲೆ ಕಟ್ಟಲಾಗದ ಸಂಪತ್ತು. ಆ ವಿದ್ಯೆಯನ್ನು ಕಲಿಬೇಕಾದ್ರೆ ಬಾಲ್ಯದಲ್ಲೇನೆ ಕಲಿಬೇಕಾಗತ್ತೆ. ಮಕ್ಕಳು ಚೆನ್ನಾಗಿ ಊಟ ಮಾಡ್ಬೇಕು, ಆಮೇಲೆ ಆಟ ಆಡ್ಬೇಕು ಮತ್ತು ಓದ್ಬಿಡ್ಬೇಕು. ಆ ರೀತಿ ಮಕ್ಕಳು ಬಾಲ್ಯದಲ್ಲಿ ವಿದ್ಯೆ ಕಲಿತ್ರೆ ಮಾತ್ರ ಅವ್ರ ಮುಂದೆ ಒಂದು ಒಳ್ಳೆಯ ನಾಗರಿಕರಾಗಿ ಅವರು ಒಂದು ಒಳ್ಳೆಯ ಸ್ಥಾನಕ್ಕೆ, ಒಳ್ಳೆ ಹುದ್ದೆಯಲ್ಲಿ ಪ್ರಪಂಚದ ಯಾವುದೇ ಮೂಲೆಗಳಲ್ಲಿ ಹೋಗಿ ಅವರು ಬದುಕ್ತಕ್ಕಂಥ ಆತ್ಮವಿಶ್ವಾಸವನ್ನ, ಧೈರ್ಯವನ್ನ ಕೊಡ್ತಕ್ಕಂಥ ಒಂದು ಶಕ್ತಿ ಇರೋದು ವಿದ್ಯೆಗೆ ಮಾತ್ರ. ಹಾಗಾಗಿ ದೊಡ್ಡವರಾದ್ಮೇಲೆ ಓದಕ್ ಸಾಧ್ಯನೇ ಇಲ್ಲ, ವಿದ್ಯೆ ಕಲಿಬೇಕಾಗಿದ್ದು ಬಾಲ್ಯದಲ್ಲಿ. ಅದಕ್ಕಾಗಿ ಅಂತ ಅಮೂಲ್ಯವಾಗಿರ್ತಕ್ಕಂಥ ಬಾಲ್ಯವನ್ನ ಹಾಳು ಮಾಡಬಾರ್ದು. ಮಕ್ಕಳಿಗೆ ಓದಿನ ಕಡೆಗೆ ಹೆಚ್ಚಿಗೆ ಅವರು ತಿಳುವಳಿಕೆಯನ್ನು ಮಾಡ್ಬೇಕು. ಪಾಲಕರು ಸಹ ಇದ್ರ ಜೊತೆಗೆ ಮಕ್ಕಳ ಭವಿಷ್ಯವನ್ನು ಬಲಿ ಕೊಡ್ಲಾರ್ದ ಅವ್ರನ್ನ ಓದಿಸಿ ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡ್ಬೇಕು. ಅದರಿಂದ ಮುಂದೆ ಅವರು ಮಕ್ಕಳು ಉನ್ನತ ಸ್ಥಾನದಲ್ಲಿ ಹೋಗಿ ಬದುಕತಕ್ಕಂಥ ಎಲ್ಲಾ ಅವಕಾಶಗಳಿದಾವು. ಆ ರೀತಿ ಬಾಲ ಕಾರ್ಮಿಕರನ್ನು ನೇಮಿಸಿಕೊಳ್ಳೋದು ಅಥವಾ ಯಾರು ತಂದು ಅವ್ರು ನೇಮಿಸೋದು ಅವೆಲ್ಲ ಅಪರಾಧಗಳು. ಹಾಗಾಗಿ ಅಂಥವು ಯಾವುದೇ ಘಟನೆಗಳು ಕಂಡು ಬಂದ್ರು ಸಹಿತ ನಾವು ಯಾವುದೇ ಇಲಾಖೆಗಳು ಕಂಡು ಬಂದ್ರು ಅದನ್ನ ಸುಮ್ಮನೆ ಬಿಡಕ್ಕಾಗಲ್ಲ. ಅದ್ಮೇಲೆ ಸೂಕ್ತವಾಗಿರ್ತಕ್ಕಂಥ ಕ್ರಮವನ್ನ ತೆಗೆದುಕೊಳ್ತೀವಿ.
ಸರ್, ಬಡತನ ಅನ್ನೋದು ಒಂದು ದೊಡ್ಡ ಒಂದು ರೋಗ ಇದೆ. ಆ ರೋಗ ಹೋಗಲಾಡಿಸ್ಲಿಕ್ಕೆ ಅಥವಾ ಜನರಿಗೆ ಯಾವ ತರ ಮನವರಿಕೆ ಮಾಡ್ಲಿಕ್ಕೆ ಆಗ್ತದೆ ಸರ್?
ಇದು ತುಂಬಾ ಗಂಭೀರವಾಗಿರ್ತಕ್ಕ ಮತ್ತು ಕ್ಲಿಷ್ಟವಾಗಿರ್ತಕ್ಕಂಥ ಪ್ರಶ್ನೆ ಇದು. ಈ ಬಡತನ ನಿರ್ಮೂಲನೆ ಮಾಡೋದು ಬರೇ ಏನಂತಂದ್ರ ಇದು ಮಾತಿನಲ್ಲಿ ಬಗೆಹರಿಸ ಸಾಧ್ಯನಲ್ಲ. ಇಲ್ಲಿ ಮೊಟ್ಟ ಮೊದಲನೇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಅದೇ ಆಗಿತ್ತು. ಇಲ್ಲಿರ್ತಕ್ಕಂಥ ಸಂಪತ್ತನ್ನ ಸಮಾನವಾಗಿ ಹಂಚಿಕೆ ಮಾಡಿದ್ರೆ ಇವತ್ತು ಈ ಪ್ರಶ್ನೆ ಬರ್ತಿರ್ಲಿಲ್ಲ, ಅದಾಗ್ಲಿಲ್ಲ. ಅದೇ ದುರಂತ ಆಗಿರೋದು. ರಾಷ್ಟ್ರೀಯ ಸಂಪತ್ತು ಎಲ್ಲರಿಗೆ ಸಮಾನಾಗಿ ಹಂಚಿಕೆ ಆಗ್ಬಿಟ್ಟಿದ್ರಂದ್ರ ಯಾರಾದ್ರೂ ತಂದೆ ತಾಯಿಗಳು ಆಸ್ತಿ ಇತ್ತಂತಂದ್ರ ಮಕ್ಕಳನ್ನ ಕೂಲಿ ಕೆಲಸ ಮಾಡಕ್ಕೆ ಯಾರು ಇಷ್ಟಪಡಂಗಿಲ್ಲ. ಅದಕ್ಕಾಗಿ ಆ ಸಂಪತ್ತಿತ್ತಂದ್ರ ಅವ್ರಿಗೆ ಒಂದು ಆಸ್ತಿ ಇರ್ತೈತೆ, ದುಡಿಯಕ್ಕೆ ಒಂದು ಆದಾಯ ಬರ್ತಕ್ಕಂಥ ಸಂಪನ್ಮೂಲ ಇರ್ತಿತ್ತು. ಆ ಮಕ್ಕಳನ್ನ ಒಳ್ಳೆ ರೀತಿ ಓದಿಸಿದ್ರು. ಅದೇ ದುರ್ದೈವ ಈಗ ಅಂತಂದ್ರೆ ಕೆಲವೊಬ್ರು ಆಸ್ತಿ ಕೆಲವೊಬ್ರಿಗೆ ಅತಿ ಹೆಚ್ಚಾಗಿ ಜಾಸ್ತಿ ಹಾಕ್ಯಂತ ಹಾಕ್ಯಂತ ಹೋಗ್ಕೊಳ್ಳಿ, ನಮ್ಮ ಬಡವರು ಇದ್ರೆ ಬಡವರು ಹಾಕ್ಯಂತ ಹೋಗ್ಬಿಡ್ತಾರೆ. ಅನಿವಾರ್ಯವಾಗಿ ಏನಂತಂದ್ರೆ ಅವ್ರಿಗೆ ಬೇರೆ, ಯಾಕಂದ್ರೆ ಬಡತನಕ್ಕೆ ಉಂಬುವ ಚಿಂತೆ ಅಂತೇಳಿ ಶರಣರು ಹೇಳ್ಬಿಟ್ರು. ಅಲ್ಲಿ ಏನೋ ಬರಂಗಿಲ್ಲ, ಅಲ್ಲಿ ಬರಂಗಿಲ್ಲ. ಯಾಕಂದ್ರೆ ಮೊಟ್ಟ ಮೊದಲೇ ಇರ್ಬೇಕಾದ್ರು ಹೊಟ್ಟೆ ತುಂಬಬೇಕಿದೆ. ಅದಕ್ಕೆ ಬಡತನಕ್ಕೆ ಉಂಬುವ ಚಿಂತೆ ಅಂದ್ರೆ ಮಕ್ಕಳು ಬದಲು ಬೇಕಾದ್ರೆ ಹೊಟ್ಟೆ ತುಂಬ ಊಟ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ಮತ್ತೆ ಅವ್ರಿಗೆ ಮಾಡೋದು ದುಡಿಬೇಕಷ್ಟೇ. ಎಲ್ಲಿ ಈ ಊರ್ತಾರೆ, ಇನ್ನೊಂದು ಊರ್ತಾರೆ, ಇನ್ನೊಂದು ಊರ್ತಾರೆ. ಹಂಗಾಗಿ ಅದು ಬಡತನ ನಿರ್ಮೂಲನೆ ಆಗ್ಬೇಕಾದ್ರೆ ಸಂಪತ್ತು ಸಮಾನವಾಗಿ ಹಂಚಿಕೆ ಆಗ್ಬೇಕು. ಅವಾಗ ಮಾತ್ರ ಸಾಧ್ಯ ಆಗುತ್ತೆ. ಅವಕಾಶಗಳು ಎಲ್ಲರಿಗೂ ಸಮಾನಾಗಿ ಆಗ್ಬೇಕು, ಅದಾಗ್ತಾ ಇಲ್ಲ. ಅದಕ್ಕಾಗಿ ಅದು ಬಡತನ ಹಂಗೆ ಇರ್ತೈತಿ. ಯೋಜನೆಗಳು ಬರ್ತಾವ ಅರ್ಥ ಅದು ಎಲ್ಲರಿಗೂ ತಲುಪಂಗಿಲ್ಲ, ಅದು ದೂರ.
Thank you sir.
ಹಾ ರೀ.
ಬಾಲ ಕಾರ್ಮಿಕರ ಪದ್ಧತಿ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಹಾ ರೀ.
ಇದರ ಬಗ್ಗೆ ತಾವೇನ್ ಹೇಳ್ತೀರಿ?
ನನ್ನ ಹೆಸರು ಸನ್ಮತಿ ಅಭಯ್ ಕುಮಾರ್ ಜಕ್ಕಣ್ಣವರ್. ನಾನು ಶಾರದಾ ಪ್ರೌಢಶಾಲೆಯಲ್ಲಿ 8ನೇ ತರಗತಿ ಓದುತ್ತಿದ್ದೇನೆ. ಬಾಲ ಕಾರ್ಮಿಕರ ಪದ್ಧತಿಗೆ ಧಿಕ್ಕಾರ. ನಾವು ಶಾಲೆಗೆ ಹೋಗಿ ವಿದ್ಯಾವಂತರಾಗಬೇಕು. ಚಿಂದಿ ಆರಿಸುವಂತ ಮಕ್ಕಳ ಬದುಕು ಚಿಂದಿ ಆಗಬಾರದು. ದುಡಿಮೆ ಸಾಕು, ಶಿಕ್ಷಣ ಬೇಕು. ಮಕ್ಕಳು ಇದಕ್ಕ ಶಿಕ್ಷಣದಿಂದ ವಂಚಿತರಾಗಬಾರದು.
ಯಾಕಪ್ಪ ಮಕ್ಳು ಯಾಕೆ ದುಡ್ಡು ದುಡ್ಡು ಬರ್ತದಲ್ಲ?
ದುಡಿದ್ರ ದುಡ್ಡು ಬರ್ತೈತ್ರಿ ಕರೆ, ಆದ್ರ ಅವರ ಲೈಫಿಗೆ ಅದೊಂದು ಅವ್ರ ಜೀವನ ರೂಪಿಸ್ಕೊಳಕ ಅದೊಂದು ಇದನ್ನ ಶಿಕ್ಷಣ ಅನ್ನೋದು ಒಂದು ಆಧಾರ. ಅವ್ರ ದುಡಿದ್ರ ದುಡ್ಡು ಬರ್ತೈತಂತೆ ಈಗ ತಂದೆ ತಾಯಿ ಒಂದಿಷ್ಟು ದುಡ್ಡಿನ ಬಗ್ಗೆ ಯೋಚನೆ ಮಾಡಿದ್ರ ಮುಂದಿನ ಜೀವನಕ್ಕ ಮಕ್ಕಳನ್ನ ಅವ್ರ ಹಾಳ್ ಮಾಡ್ದಂಗ ಆಗ್ತದ.
ನನ್ನ ಹೆಸರು ವಿದ್ಯಾಶ್ರೀ ರುದ್ರಪ್ಪ ಗುಡ್ದೂರ್. ನಾನು 8ನೇ ತರಗತಿಯಲ್ಲಿ ಶಾರದಾ ಶಾಲೆಯಲ್ಲಿ ಓದುತ್ತಿದ್ದೇನೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಚಿಂದಿ ಆರಿಸುವ ಮಕ್ಕಳ ಬದುಕು ಚಿಂದಿ ಆಗಲು ನಾವೆಲ್ಲರೂ ಬಿಡಬಾರದು. ಮತ್ತು ನಾವು ಓದುವುದು ಬಿಟ್ಟು ಇವಾಗ ಕೆಲಸ ಮಾಡಕ್ ಹೋದ್ರ ದುಡ್ಡು ಬರ್ತದ ಅಂತ ಹೇಳಿ ಹಂಗ ಬಾಲ ಕಾರ್ಮಿಕ ಮಕ್ಕಳಿಗೆ ಕೆಲಸ ಮಾಡಕ್ ಹಚ್ಚಬಾರ್ದ್ರಿ. ಇವಾಗ ಶಿಕ್ಷಣ ಅವ್ರ ಜೀವನದ ಮುಂದಿನ ಆಧಾರ ಆಗಿರ್ತದ. ಇವಾಗ ನಮ್ ತಲಿಯೊಳಗ ಒಂದ್ ಎರಡ್ ಅಕ್ಷರ ಇದ್ರ ನಾವ್ ಮುಂದ ಬದುಕಾಕ್ ಸಾಧ್ಯ ಆಗ್ತೈತ್ರಿ. ಇಲ್ಲಂದ್ರ ಈಗಿನ ಕಾಲದಾಗ ಬಾಳ್ ಕಷ್ಟ ಆಗ್ತೈತ್ರಿ. ಅದ್ಕ ಸ್ಕೂಲಿಗೆ ಹೋಗಿ ಓದಿ ನಾವ್ ಮುಂದ್ ಯಾವ್ದಾದ್ರು ಒಂದು ಹುದ್ದೆಗ್ ಸೇರ್ಕೊಂಡ ಚೆನ್ನಾಗಿರ್ಬೇಕು. ಧನ್ಯವಾದಗಳು.
ಸಾಗರ್ ವೀರೇಶ್ ಕರಿಯಪ್ಪನವರ್. ನಾನು ಶಾರದಾ ಪ್ರೌಢಶಾಲೆಯಲ್ಲಿ 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಬಾಲ ಕಾರ್ಮಿಕ ಪದ್ಧತಿಯನ್ನು ಧಿಕ್ಕಾರ ಮಾಡಿ ವಿದ್ಯಾಭ್ಯಾಸವನ್ನು ಕಲಿಯಲು ಶಾಲೆಗೆ ಹೋಗಬೇಕು. ದುಡಿಮೆ ಸಾಕು, ಶಾಲೆ ಬೇಕು. ಶಾಲೆಗೆ ಹೋದ್ರಿನ್ನ ಅಕ್ಷರ ಆಗ್ತಾವು, ಇಲ್ಲ ಕೆಲ್ಸಕ್ಕೆ ಹೋದ್ರೆ ಅದು ಉಪಯೋಗ ಇಲ್ಲ, ಅದ ಜೀವನಕ್ಕೆ ತೊಂದರೆ ಆಗುತ್ತೆ. ಮತ್ತ
ಮುಂದೆ ಏನಾಗ್ಬೇಕಂತ ಮಾಡಿದ್ದೀನಿ ನೀವು?
ನಾನು ಪೊಲೀಸ್ ಆಗ್ಬೇಕು.
ಪೊಲೀಸ್ ಆಗ್ಬೇಕಂತ. ಇವತ್ತೊಂದಿಗೆ ಬಾಲ ಕಾರ್ಮಿಕರ ಪದ್ಧತಿ ಕುರಿತು ಇವತ್ತು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು labour department ಮಾಡ್ತಾ ಇದ್ದಾರೆ. ಈ ಕುರಿತು ತಾವು ಏನ್ ಮೆಸೇಜ್ ಕೊಡ್ಬೇಕಂತ ಮಾಡಿದ್ದೀರಿ ಸರ್?
ಮೊಟ್ಟ ಮೊದಲು ಈ ಬಾಲ ಕಾರ್ಮಿಕ ಪದ್ಧತಿಯನ್ನ ನಾವೆಲ್ಲರೂ ವಿರೋಧಿಸಬೇಕು. ಈ ಪದ್ಧತಿಯನ್ನು ವಿರೋಧಿಸಲಿಕ್ಕೆ ಇದೊಂದು ರ್ಯಾಲಿ ಹಮ್ಮಿಕೊಂಡಿದ್ದು ಆ ಇಲಾಖೆಗೆ ಮೊಟ್ಟ ಮೊದಲು ಧನ್ಯವಾದ ಸಲ್ಲಿಸಬೇಕು. ಯಾಕಂದ್ರೆ ಆ ಮಗು ಚಿಕ್ಕ ವಯಸ್ಸಿನಲ್ಲಿ ತನ್ನ ಬಾಲ್ಯವನ್ನ ಆ ದುಡಿಮೆಯಲ್ಲಿ ಕಳೆದರೆ ಮುಂದೆ ಶಿಕ್ಷಣ ವಂಚಿತನಾದ ನಂತರ ಮುಂದೆ ಆ ಜೀವನ ಪರ್ಯಂತ ಜೀವನವನ್ನೇ ಆ ದುಡಿಮೆಯಲ್ಲಿ ಆ ಮಗು ಹೋಗಿಬಿಡತ್ತ. ನಾವು ಮೊಟ್ಟ ಮೊದಲು ಪಾಲಕರಾದವರು, ಮಾರ್ಗದರ್ಶಕರು ಅಥವಾ ಅವರ ಪೋಷಕರು ಎಲ್ಲರೂ ಕೂಡ್ಕೊಂಡು ಆ ಮಗುವಿನ ಶಿಕ್ಷಣವನ್ನ ಪಡೆಯುವಂತ ಮಟ್ಟಕ್ಕ ತರಬೇಕು. ಮೊಟ್ಟ ಮೊದಲು ಆ ಬಾಲ್ಯದಲ್ಲಿ ಅಂದರಿಂದ 10ನೇ ವರ್ಗದವರೆಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಏನ ಜಾರಿ ಮಾಡಿದೆ ಸರ್ಕಾರ, ಆ ಪರಿಪೂರ್ಣ ಆ ಬಾಲ್ಯ ಶಿಕ್ಷಣವನ್ನ ಪಡೆಯುವ ತನಕ ಯಾವ ಮಗುವನ್ನು ಕೂಡ ಒಂದು ಹೋಟೆಲ್ನೊಳಗಾತು ಅಥವಾ ಎಲ್ಲೋ ಕೆಲಸಕ್ಕಾತು ಹಚ್ಚಬಾರ್ದು. ಎಲ್ಲ ಪಾಲಕರಲ್ಲೂ ಇದು ಪ್ರಜ್ಞೆ ಅರಿವು ಮೂಡಿದಾಗ ಮಾತ್ರ ಈ ಬಾಲ ಕಾರ್ಮಿಕರ ವಿರೋಧಿಸುವಂತಹ ಅಥವಾ ಕಾರ್ಮಿಕ ಪದ್ಧತಿಯನ್ನು ವಿರೋಧಿಸುವಂತಹ ಪದ್ಧತಿ ನಿರ್ಮೂಲನೆ ಮಾಡ್ಲಿಕ್ಕೆ ಸಾಧ್ಯತೆ ಐತಿ. ಪಾಲಕರು ಮೊಟ್ಟ ಮೊದಲು ಇದನ್ನ ಅರ್ಥಕೊಂಡು ನಾವೆಲ್ಲರೂ ಶಿಕ್ಷಣ ವಂಚಿತರಾದ ಮಕ್ಕಳನ್ನ ಶಾಲೆಗೆ ತಂದು ಶಾಲೆಯೇ ಆ ಶಿಕ್ಷಣವನ್ನ ಪಡೆದು ನಂತರ ಅವರ ಬೌದ್ಧಿಕ ಮಟ್ಟದ ಆಧಾರ ಮೇಲೆ ಉದ್ಯೋಗವನ್ನು ಅರಿಸಿಕೊಂಡು ಹೋಗುವುದು ಸಹಜ. ಮೊಟ್ಟ ಮೊದಲು ಈ ಬಾಲ ಕಾರ್ಮಿಕ ಪದ್ಧತಿಯನ್ನು ವಿರೋಧಿಸುವುದು ನಮ್ಮೆಲ್ಲರ ಗುರಿ ಮತ್ತು ಉದ್ದೇಶವಾಗಿದೆ. ಧನ್ಯವಾದಗಳು. ಶಾಲೆ ಸಪ್ತಾಪುರ ಧಾರವಾಡದಲ್ಲಿ ಸೇವೆ ಮಾಡ್ತಾ ಇದ್ದೇವೆ.
ದುಡಿಮೆ ಸಾಕು, ದುಡಿಮೆ ಸಾಕು. ಬಾಲಕಾರ್ಮಿಕ ಪದ್ಧತಿಗೆ, ಬಾಲಕಾರ್ಮಿಕ ಪದ್ಧತಿಗೆ ದುಡಿಮೆ ಸಾಕು, ದುಡಿಮೆ ಸಾಕು. ಬಾಲಕಾರ್ಮಿಕ ಪದ್ಧತಿಗೆ.
ದುಡಿಮೆ ಸಾಕು, ದುಡಿಮೆ ಸಾಕು ಪದ್ಧತಿಗೆ, ಬಾಲಕಾರ್ಮಿಕ ಪದ್ಧತಿಗೆ, ಬಾಲಕಾರ್ಮಿಕ ಪದ್ಧತಿಗೆ.